ಶ್ರೀರಾಮ್ ಜಯ ರಾಮ್ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಎಲ್ಲರಿಗೂ ನಮಸ್ಕಾರ. Dharma Vahiniಯ ವೀಕ್ಷಕರಿಗೆ ಸುಸ್ವಾಗತ. ಮತ್ತೊಮ್ಮೆ ರಾಮಾಯಣ ಭಾವಧಾರೆಗೆ ನಿಮಗೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ವಾಲ್ಮೀಕಿ ಮಹರ್ಷಿಗಳು ಪ್ರಶ್ನೆ ಕೇಳಿದರು. ನಾರದಂ ಪರಿಪಪ್ರಚ್ಛ ವಾಲ್ಮೀಕಿರ್ ಮುನಿಪುಂಗವಂ. ಇಲ್ಲಿ ಮುನಿಪುಂಗವರು ನಾರದರು, ಇಲ್ಲಿ ಒಂದೇ ತಪಸ್ವಿಗಳಾದಂಥ ವಾಲ್ಮೀಕಿಗಳು ಪ್ರಶ್ನೆಯನ್ನು ಕೇಳಿದರು. ನಾರದಂ ಪರಿಪಪ್ರಚ್ಛ ವಾಲ್ಮೀಕಿರ್ ಮುನಿಪುಂಗವಂ. ಪ್ರಶ್ನೆ ಏನು? ನಮ್ಗೆ ಯಾರಾದರೂ ಒಬ್ಬರು ನಾರದರು ಸಿಕ್ಬಿಟ್ರೆ ಅಥವಾ ಅಂಥ ಒಬ್ಬರು ಮಹಾತ್ಮರು ಸಿಕ್ಕರೆ ಏನು ಕೇಳ್ತೀವ್ರಿ ನಾವು ಹೇಳ್ರಿ? ಪ್ರಾಮಾಣಿಕವಾಗಿ ಸ್ವಾಮಿಗಳ ಬಳಿ ಹೋಗ್ತೀವಲ್ಲ, ಯಾವುದೇ ಸ್ವಾಮಿಗಳು ನಮ್ಮ ಸ್ವಾಮಿಗಳ ಬಳಿ ಹೋದಾಗ ನಾವೇನಾದರೂ ಯಾವತ್ತಾದರೂ ಕೇಳಿದ್ದೀವ, ಸ್ವಾಮಿಗಳೇ ನನಗೆ ಭಗವತ್ ಸಾಕ್ಷಾತ್ಕಾರ ಮಾಡುವಂಥ ಆಶೀರ್ವಾದ ಮಾಡಿ, ನನಗೆ ಭಗವಂತನ ದರ್ಶನ ಆಗುವಂತೆ ಆಶೀರ್ವಾದ ಮಾಡಿ, ನನ್ನ ಮನಸ್ಸು ನೀವು ಭಗವಂತನ ಕಡೆಗೆ ತಿರುಗುವಂಥ ಆಶೀರ್ವಾದ ಮಾಡಿ ಏನಾದರೂ ಕೇಳಿದ್ದೀವೇನ್ರಿ? ಹಾಂ, ನಮ್ಮ ಪಟ್ಟಿ ದೊಡ್ಡ ಲಿಸ್ಟ್ ಮಾಡ್ಕೊಂಡು ಹೋಗ್ತೀವಿ ಸ್ವಾಮಿಗಳ ಹತ್ರ ಹೋಗ್ಬೇಕಾದ್ರೆ. ಅವರು ಎಲ್ಲ ಬಿಟ್ಟು ಸನ್ಯಾಸಿಗಳು, ತ್ಯಾಗಚಕ್ರವರ್ತಿಗಳು ಅವ್ರ ಹತ್ರ ಹೋಗಿ ನಮಗೆ ಮಗನ ಕೆಲಸ ಸಿಗಲಿ ಅಂತ ಆಶೀರ್ವಾದ ಮಾಡಿ, ಮಗಳಿಗೆ ಮದುವೆ ಆಗಲಿ ಅಂತ ಆಶೀರ್ವಾದ ಮಾಡಿ, ಮದುವೆ ಆಯಿತು ಒಂದು ಮಗು ಆಗಲಿಲ್ಲ, ಮಗು ಆಗಲಿ ಅಂತ ಆಶೀರ್ವಾದ ಮಾಡಿ, ನಂಗೆ ಪ್ರಮೋಷನ್ ಸಿಕ್ಕಿಲ್ಲ 20 ವರ್ಷ ಆಯಿತು ಒಂದು ಪ್ರಮೋಷನ್ ಸಿಗುವಂತೆ ಆಶೀರ್ವಾದ ಮಾಡಿ. ಈ ರೀತಿಯಾದ ಪಟ್ಟಿ ಇರುತ್ತೆ ಹೊರತು ನಮಗೇನಾದರೂ ಪಟ್ಟಿ ಬೇರೆ ಏನಾದರೂ ಇರುತ್ತಾ ನಮಗೆ? ವಾಲ್ಮೀಕಿಗಳ ಮನಸ್ಸಲ್ಲಿ ಒಂದು ಆಸೆ ಇತ್ತಂತೆ, ಇಂತಹ ಮಹಾತ್ಮರ ಬಂದಾಗ ಜ್ಞಾನಗಳು ಸಿಕ್ತಾಗ ಅವರ ಒಂದು ಸನ್ನಿಧಿಯ ಲಾಭ ಮಾಡಿಕೊಳ್ಬೇಕು, ನಾವು ಅವರ ಮಾರ್ಗದರ್ಶನವನ್ನು ಪಡಿಬೇಕು, ಅವರಿಂದ ನಾವು ಉಪಯೋಗ ಯಾವ ಉಪಯೋಗ ತಗೊಳ್ಬೇಕು. ವಾಲ್ಮೀಕಿ ಮಹರ್ಷಿಗಳು ಕೇಳ್ತಾರೆ, ನಾರದರು ಕುತೂಹಲಿಗಳಾಗಿದ್ದಾರೆ. ಇವಾಗೇನು ಕೇಳ್ತಾರೆ ನೋಡೋಣ. ಆಗ ವಾಲ್ಮೀಕಿ ಮಹರ್ಷಿಗಳು ಕೇಳ್ತಾರೆ, ಕೋನ್ವಸ್ಮಿನ್ ಸಾಂಪ್ರತಂ ಲೋಕೆ ಗುಣವಾನ್ ಕಶ್ಚ ವೀರ್ಯವಾನ್ ಧರ್ಮಜ್ಞಶ್ಚ ಕೃತಜ್ಞಶ್ಚ ಸತ್ಯವಾಕ್ಯೋ ದೃಢವ್ರತಃ ಚಾರಿತ್ರೇಣ ಚ ಕೋ ಯುಕ್ತಃ ಸರ್ವಭೂತೇಷು ಕೋಹಿತಃ ವಿದ್ವಾನ್ ಕಃ ಕಃ ಸಮರ್ಥಶ್ಚ ಕಶ್ಚೈಕ ಪ್ರಿಯದರ್ಶನಃ.
ಆತ್ಮವಾನ್ ಕೋಚಿತ ಕ್ರೋಧೋ ದ್ಯುತಿಮಾನ್ ಕೋ ನ ಸೂಯಕಃ ಕಸ್ಯ ಬಿಭ್ಯತಿ ದೇವಾಶ್ಚ ಜಾತರೋಷಶ್ಚ ಸಂಯುಗೇ ಏತದಿಚ್ಛಾಮ್ಯಹಂ ಶ್ರೋತುಂ ಪರಂ ಕೌತೂಹಲಂ ಹಿಮೇ. ಕೋನ್ವಸ್ಮಿನ್ ಸಾಂಪ್ರತಂ ಲೋಕೆ. ಪೂಜ್ಯರೇ, ನನಗೆ ಈಗ ಸಾಂಪ್ರತಂ ಲೋಕೆ ಪ್ರಶ್ನೆ, ಯಾವಾಗಲೂ ಹಿಂದೆ ಅಂಥೇಳಿ ಅಲ್ಲ, ಸೊ ಮುಂದೆ ಅಂಥೇಳಿ ಅಲ್ಲ, ವರ್ತಮಾನದಲ್ಲಿ ಕೋನು ಅಸ್ಮಿನ್ ಯಾರಿದ್ದಾರೆ, ಏನು ಯಾವುದರ ಬಗ್ಗೆ ಯಾರಿದ್ದಾರೆ ನನಗೆ ಹೇಳಿದ್ರಲ್ಲ. ಗುಣವಾನ್ ಕಚ್ಚ ವೀರ್ಯವಾನ್ ಧರ್ಮಜ್ಞಶ್ಚ ಕೃತಜ್ಞಶ್ಚ ಸತ್ಯವಾಕ್ಯ ದೃಢವ್ರತ ಚಾರಿತ್ರೇಣ ಚಕೋಯುಕ್ತ ಸರ್ವಭೂತೇಷು ಕೋವಿತಃ. ಗುಣವಂತ ಬೇಕು, ವೀರ್ಯವಂತ ಬೇಕು, ಧರ್ಮಜ್ಞ ಬೇಕು, ಕೃತಜ್ಞ ಬೇಕು, ಸತ್ಯವಾಕ್ಯ ಬೇಕು, ದೃಢವಾದ ವ್ರತದಲ್ಲಿ ನಿಂತಿರುವವನಾಗಬೇಕು, ಒಳ್ಳೆಯ ಚರಿತ್ರೆಯಿಂದ ಕೂಡಿರೋವನಾಗಬೇಕು, ಸರ್ವಭೂತೇಷು ಕೋವಿತಃ, ವಿದ್ವಾಂಸನಾಗಿರಬೇಕು, ಸಾಮರ್ಥ್ಯಶಾಲಿ ಆಗಿರಬೇಕು, ಆತ್ಮವಂತನಾಗಿರಬೇಕು, ಕಾಂತಿವಂತನಾಗಿರಬೇಕು. ಕಸ್ಯ ಬಿಭ್ರತಿ ದೇವಾಶ್ಚ ಜಾತ ರೋಷಸ್ಯ ಸಂಯುಗೆ. ಅವನು ಯುದ್ಧದಲ್ಲಿ ನಿಂತರೆ ದೇವತೆಗಳ ಹೆದರಿ ಓಡೋಗಿ ಬಿಡಬೇಕು. ಇಂತಹ ಒಟ್ಟು 16 ಗುಣಗಳ ಪಟ್ಟಿ ಮಾಡಿ ಇಂತಹ ಒಬ್ಬ ಮನುಷ್ಯ ನನಗೆ ಈಗ ಬೇಕು ಅಂತ ಕೇಳ್ತಾರೆ. ನೋಡಿ, ಸಂಸ್ಕಾರ ಆದರೆ ಮನುಷ್ಯ ಹೇಗಾಗ್ತಾನೆ? ಮೊದಲಿಗೆ ಏನು ಕೇಳಿದ್ದ? ನಿನ್ನ ಹತ್ರ ಏನಿದೆ ಕೊಡು ಅಂತ ಕೇಳಿದ್ದ. ಅದಕ್ಕೆ ಮಹಾಪುರುಷರ ಬಳಿಯಲ್ಲಿ ನಾವು ಇದ್ದರೆ ಸಾಕು, ನಮ್ಮ ಜನ್ಮ ಉದ್ಧಾರ ಆಗುತ್ತೆ. ಗೋಂದಾವಲೆ ಮಹಾರಾಜ್ ಹೇಳ್ತಾರೆ, ಗುರುಗಳ ಮನೆಯ ಬಾಗಿಲಲ್ಲಿ ನಾಯಿಯಂತೆ ಬಿದ್ದಿರು, ನಿನ್ನ ಜನ್ಮ ಉದ್ಧಾರ ಆಗುತ್ತೆ. ಇನ್ನೇನು ಮಾಡಬೇಡ, ನಾಯಿ ಥರ ಬಿದ್ದಿರು. ನೋಡ್ತೀವಿ ನಾವು ಮಹಾಪುರುಷರ ಜೀವನದಲ್ಲಿ, ಶಂಕರ ಭಗವತ್ಪಾದರ ಜೀವನದಲ್ಲಿ ನೋಡ್ತೀವಿ ನಾವು, ತೋಟಕಾಚಾರ್ಯ ಯಾವ ರೀತಿ ಆಗಾದ್ರು ಅನನ್ಯ ನಿಷ್ಠೆಯಿಂದ ಗುರುವಾಕ್ಯದ ಶ್ರದ್ಧೆ ಇಟ್ಕೊಂಡು ಸೇವೆ ಮಾಡ್ತಿದ್ದ, ಆಚಾರ್ಯರಾಗೋದ್ರು. 16 ಗುಣಗಳ ಒಬ್ಬ ಶ್ರೇಷ್ಠ ಮನುಷ್ಯ ಬೇಕು ನನಗೆ ಅಂತ ಕೇಳ್ತಾ ಇದ್ದಾರೆ. ಮೊಟ್ಟ ಮೊದಲನೇದಾಗಿ ಗುಣವಾನ್ ಅಂತೇಳಿ ಯಾರು ಅಂತೇಳಿ. ಈ 16 ಗುಣಗಳನ್ನು ನಾವು ಇಡೀ ರಾಮಾಯಣದಲ್ಲಿ ಶ್ರೀರಾಮನಲ್ಲಿ ನೋಡ್ತೀವಿ. ನಾವು ಒಂದೇ ಒಂದು ಗುಣವನ್ನು ನಾವು ಸ್ಪರ್ಶ ಮಾಡಿ ಮತ್ತೆ ಮುಂದಕ್ಕೆ ಹೋಗೋಣ. ಬೇರೆ ಗುಣಗಳದ್ದೇ ವಿಸ್ತಾರವಾಗಿ ಹೋಗ್ತದೆ. ನಾವು ರಾಮಾಯಣದ ಕಥೆಯನ್ನು ಪ್ರವೇಶ ಮಾಡಬೇಕಾಗಿದೆ ಈ ದಿವಸ. ಗುಣವಾನ್ ಅಂತ ಹೇಳಿದ್ರೆ ಏನು? ನಾವು ಹೇಳ್ತೀವಿ, ಇವ್ರಲ್ಲಿ ಈ ಗುಣ ಇದೆ, ಅವ್ರಲ್ಲಿ ಆ ಗುಣ ಇದೆ, ಇಲ್ಲಿ ಇನ್ನೊಂದು ಗುಣ ಇದೆ ಅಂಥೇಳಿ. ಗುಣ ಅಂತ ಹೇಳಿದ್ರೆ ಏನು? ಹೆಸರಿಡ್ತೀವಲ್ವ, ಗುಣಶೀಲ ಅಂತ ಇಡ್ತೀವಿ. ಗುಣ ಅಂತ ಹೆಸರಿಡುತ್ತೆ. ಗುಣಶೀಲ, ಗುಣವತಿ ಎಲ್ಲ ಹೆಸರಿಡ್ತೀವಲ್ಲ. ಏನು ಗುಣವತಿ ಅಂತ ಹೇಳಿದ್ರೆ? ಗುಣ ಅಂತ ಹೇಳಿದ್ರೆ ಹೀಗೆ ವ್ಯಾಖ್ಯಾನ ಮಾಡ್ತಾರೆ ಅದಕ್ಕೆ, ಸೌಶೀಲ್ಯವಾದಂಥ ಗುಣ ಅದು ಅಲ್ಲೇ ಬರ್ತದೆ. ಸುಶೀಲ ಅಂತ ಹೆಸರಿಡ್ತೀವಿ ನಾವು, ಅಲ್ವಾ? ಗುಣಶೀಲ ಅಂತ ಇಡ್ತೀವಿ ನಾವು. ಯಾವುದು ಈ ಸೌಶೀಲ್ಯ ಅಂತ ಹೇಳಿದ್ರೆ, ವರ್ತಮಾನದಲ್ಲಿ ಒಬ್ಬ ಮನುಷ್ಯ ಅತ್ಯಂತ ಶ್ರೇಷ್ಠನಾದಂಥ ವ್ಯಕ್ತಿ ಅವನು. ಇಲ್ಲಿ ಒಂದು 1000 ಜನ ಇದ್ದಾರೆ ಅಂತ ಇಟ್ಕೊಳ್ಳಿ. 1000 ಜನರಲ್ಲಿ ಒಬ್ಬ ಅತ್ಯಂತ ಉತ್ತಮನಾದಂಥ ಶ್ರೇಷ್ಠ ಪುರುಷೋತ್ತಮನಿದ್ದಾನೆ. ಅವನೇ ಅಲ್ಲಿ ಎಲ್ಲರಿಗಿಂತ ದೊಡ್ಡವನು. ಅವನು ಉಳಿದ 999 ಜನರ ಜೊತೆಯಲ್ಲಿ ನಾನು ದೊಡ್ಡವನು ಅನ್ನುವಂತಹ ಅಹಂಕಾರದಿಂದಾಗಲಿ, ಹಮ್ಮಿನಿಂದಾಗಲಿ, ದರ್ಪದಿಂದಾಗಲಿ, ಯಾವುದೇ ದಾರ್ಷ್ಟ್ಯದಿಂದಾಗಲಿ ನಡೆದುಕೊಳ್ಳದೆ ಇವರೆಲ್ಲರೂ ಕೂಡ ನನ್ನವರೇ, ಎಲ್ಲರ ಒಳಗಡೆಯೂ ಕೂಡ ಇರುವಂಥವನು ಅಂತರ್ಯಾಮಿಯಾದಂಥ ಭಗವಂತ ಪರಮಾತ್ಮನಿದ್ದಾನೆ. ಎಲ್ಲರಲ್ಲಿಯೂ ಕೂಡ ಅದೇ ಒಂದು ಭಗವತ್ ತತ್ವ ಪ್ರತಿಫಲನವಾಗ್ತಾ ಇದೆ. ಆತ್ಮವತ್ ಸರ್ವಭೂತೇಶು. ಈ ರೀತಿಯಾದ ಭಾವದಲ್ಲಿ ನಡ್ಕೊಳ್ಳುವಂಥ, ಸುಮ್ಮನೆ ಅರ್ಥ ಮಾಡ್ಕೊಳ್ಳುವಂಥದ್ದಲ್ಲ, ಕೆಲಸ ನಮಗೆ ತುಂಬ ಚೆನ್ನಾಗಿ ಗೊತ್ತಿರ್ತಾರೆ, ಆ ರೀತಿ ನಡ್ಕೊಳ್ಳೋದಿಲ್ಲ ನಾವು, ಅಲ್ವಾ? ಆ ರೀತಿಯಾಗಿ ನಡ್ಕೊಳ್ಳುವಂಥವನು ಯಾರಿದ್ದಾನೋ ಅವನು ಗುಣವಂತ. ವಾಲ್ಮೀಕಿಗೆ ಗೊತ್ತಿದೆ 16 ಗುಣ ಯಾರಲ್ಲಿದೆ, ಆ ವ್ಯಕ್ತಿಯನ್ನು ಅವನು ಕಂಡಿದ್ದಾನೆ, ಅವನ ಜೊತೆಯಲ್ಲಿ ಮಾತನಾಡಿದ್ದಾನೆ. ಆದರೆ ನಮಗೆ ಗೊತ್ತಿದ್ದರೂ ಕೂಡ ಗೊತ್ತಿದೆ ಅನ್ನುವಂತಹ ಗತ್ತಿಲ್ಲದೆ ನನಗೆ ತಿಳಿದಿರುವುದು ಸರಿಯೇ ಅಂಥೇಳಿ ನನಗಿಂತ ಹೆಚ್ಚು ಜ್ಞಾನಿಗಳು ಇನ್ನೊಬ್ಬರು ಹೇಳಬೇಕು, ಆ ತಮ್ಮ ನೀನು ಸರಿಯಾಗಿ ತಿಳ್ಕೊಂಡಿದ್ಯಪ್ಪ ಅಂತೇಳಿ. ಈ ಹಿನ್ನೆಲೆಯಲ್ಲಿ ವಾಲ್ಮೀಕಿ ಪ್ರಶ್ನೆ ಕೇಳ್ತಾ ಇದ್ದಾರೆ. ಯಾರು ಅವನು ಅಂತ ಹೇಳಿದ್ರೆ, rama ಇರುವ ಸಂದರ್ಭದಲ್ಲಿ ಈ ಒಂದು ಘಟನೆ ನಡೀತಾ ಇರುವಂಥದ್ದು. ರಾಮಾಯಣದ ಪ್ರಾರಂಭ ಇದೆಯಲ್ಲ, ಅತ್ಯಂತ ಅದ್ಭುತವಾಗಿದೆ, ಅತ್ಯಂತ ಕುತೂಹಲಕರವಾಗಿದೆ, ಬಹಳ ಮನೋಜ್ಞವಾಗಿದೆ ರಾಮಾಯಣದ ಪ್ರಾರಂಭ. ವಾಲ್ಮೀಕಿಗೆ ಗೊತ್ತು ಇವೆಲ್ಲ ಗುಣಗಳು ರಾಮನಲ್ಲಿದೆ ಅಂಥೇಳಿ. ರಾಮನೆಲ್ಲ ಒಂದು ಗುಣ ಯಾವ ರೀತಿಯಾಗಿತ್ತು ಅದನ್ನು ಒಂದು ಮಾತು ನೋಡೋಣ. ಎಲ್ಲವನ್ನೂ ನೋಡಬೇಕು ಅನಿಸುತ್ತೆ, ಆಗ ರಾಮಾಯಣ ಪ್ರವೇಶ ಮಾಡಲಿಕ್ಕೆ ಆಗೋದಿಲ್ಲ ನಾವು. ಗುಣ ಅಂತ ಹೇಳಿದ್ರೆ ಏನು ಅಂದರೆ, ಈಗಾಗಲೇ ನಾವು ನೋಡಿದ್ವಲ್ಲ, ಎಲ್ಲರಿಗಿಂತ ಹಿರಿಯನಾಗಿದ್ದು ಎಲ್ಲರ ಜೊತೆ, ಎಲ್ಲ ಕಿರಿಯರ ಜೊತೆಯಲ್ಲಿ ಆ ಎಲ್ಲ ಕಿರಿಯರಿಗಿಂತ ಕಿರಿಯನಾಗಿ ಭಾವಿಸಿ ನಡೆದುಕೊಳ್ಳುವಂಥವನು ಇವನಿಗೆ ಗುಣವಂತ ಅಂತ ಹೇಳುವಂಥದ್ದು. ಈಗ ನಾನು ಸಾಮಾನ್ಯವಾಗಿ ಯಾರ ಜೊತೆಯಲ್ಲಿ ಬರಲಿಕ್ಕೆ ಇಷ್ಟಪಡ್ತೀನಿ? ನಾನೊಬ್ಬ ಆಫೀಸರ್, ಒಬ್ಬ ಆಫೀಸರ್ ಜೊತೆಯಲ್ಲಿ ಬರಲಿಕ್ಕೆ ಇಷ್ಟಪಡ್ತೀನಿ. ನಾನೊಬ್ಬ ಸೈಂಟಿಸ್ಟ್, ಇನ್ನೊಬ್ಬ ಸೈಂಟಿಸ್ಟ್ ಜೊತೆಲೇ ಬರಲಿಕ್ಕೆ ಇಷ್ಟಪಡ್ತೀನಿ. ನಾನು ಒಬ್ಬ ಕಲಾಕಾರ, ಇನ್ನೊಬ್ಬ ಕಲಾಕಾರನ ಜೊತೆಯಲ್ಲೇ ಬೆಳೀಲಿಕ್ಕೆ ಇಷ್ಟಪಡ್ತೀನಿ. ಅಥವಾ ಇನ್ನೂ ಸ್ವಲ್ಪ ನನಗಿಂತ ಹೈ ಗ್ರೇಡ್ ಸ್ವಲ್ಪ ದೊಡ್ಡವ್ರ ಜೊತೆಯಲ್ಲಿ ಬರಲಿಕ್ಕೆ ಇಷ್ಟಪಡ್ತೀನಿ ಹೊರತು, ನಮಗೆ ನಾವು ಪ್ರಶ್ನೆ ಹಾಕ್ಕೊಳ್ಳೋಣ, ನಮಗಿಂತ ಕೆಳಗಿನವ್ರ ಜೊತೆಲಿ ಬೆರಲಿಕ್ಕೆ ಇಷ್ಟಪಡ್ತೀವ ಏ ಅಂತ ಹೇಳ್ತೀವಿ.
ಶ್ರೀರಾಮಚಂದ್ರ ಕೇವಲ ಮನುಷ್ಯರಲ್ಲಿ ಕೆಳಗಿನವರಲ್ಲ, ಅವನ ಒಂದು ಸ್ಥಾನಮಾನಕ್ಕೆ ತಕ್ಕಂತೆ ಕೆಳಗಿನವರಲ್ಲ, ಪಕ್ಷಿ ಜೊತೆಯಲ್ಲಿ, ಜಟಾಯುವಿನ ಜೊತೆಯಲ್ಲಿ, shabari ಯ ಜೊತೆಯಲ್ಲಿ, ಕಪಿಗಳ ಜೊತೆಯಲ್ಲಿ, ಆ ಗುಹಾ ಬೇಡರ ರಾಜ ವಾಲ್ಮೀಕಿ ಶಬ್ದ ಬರ್ತಾರೆ, ಶಬ್ದ ಹಾಕ್ತಾರೆ ಅಲ್ಲಿ, ರಾಮಸ್ಯಾತ್ಮ ಸಮಸ್ಸಖ, ಶ್ರೀರಾಮನಿಗೆ ಆತ್ಮಸಮನಾದಂಥ ಮಿತ್ರ ಶ್ರೀರಾಮಚಂದ್ರ. ಎಲ್ರಿ ಅಯೋಧ್ಯೆಯಲ್ಲಿ, ಅಯೋಧ್ಯೆ ಅರಮನೆಯಲ್ಲಿ, ಗಂಗಾ ನದಿ ತೀರದ ಆ ಕಾಡಿನ ಒಂದು ಬೇಡರ ಪಾಳೆಯದ ಒಡೆಯನಲ್ಲಿ ರಾಮಸ್ಯಾತ್ಮ ಸಮಸ್ಸಖ, ರಾಮನಿಗೆ ಆತ್ಮ ಸಮನಾದಂತಹ ಮಿತ್ರ. ಹೀಗೆ ಗುಣವಂತ ಯಾರು? ವೀರ್ಯವಂತ, ರಾಮನ ವೀರ್ಯವ, ಮಹಾಪರಾಕ್ರಮ ಶ್ರೀರಾಮಚಂದ್ರ. ಕೃತಜ್ಞತೆ, ಎಂಥ ಕೃತಜ್ಞತೆ ರಾಮನದ್ದು! ಒಂದೇ ಒಂದು ಸಣ್ಣದು, ಕೃತೇನ ಐಕೇನ ತುಷ್ಯತಿ ನ ಸ್ಮರತ್ಯಪಕಾರಾಣಾಂ ಶತಮಪ್ಯಾತ್ಮವತ್ತಯ ಕಥಂಚಿದುಪಕಾರೇಣ ಕೃತೇನೈಕೇನ ತುಷ್ಯತಿ. ಶ್ರೀರಾಮನಿಗೆ ಒಂದೇ ಒಂದು ಸಣ್ಣ ಸಹಾಯವನ್ನು ಮಾಡಿಬಿಟ್ರೆ ಸಾಕು, ಸಣ್ಣದು. ನ ಸ್ಮರತ್ಯಪಕಾರಾಣ, 1000 ಅಪಕಾರ ಮಾಡಿದ್ರು ಸ್ಮರಣೆ ಮಾಡೋದಿಲ್ಲವಂತೆ. ನಮಗೆ 100 ಉಪಕಾರ ಮಾಡಿ ಒಂದು ಏನಾದ್ರು ತಪ್ಪಾಗ್ಬಿಟ್ರೆ ಮಗ ಅವನು ನನಗೆ ಸರಿಯಾಗಿ ಮಾಡಲಿಲ್ಲ ನೋಡು, ಕೈ ಕೊಟ್ಬಿಟ್ಟ ಅಂತ ಹೇಳ್ತೇವೆ. 100 100 ಕೊಟ್ಟಿರುತ್ತಾನೆ ನಮಗವನು, ಅದು ಲೆಕ್ಕಕ್ಕಿಲ್ಲ ನನಗೆ. rama ಮನುಷ್ಯನಾಗ ಆ ರೀತಿಯಾಗಿ ನಡ್ಕೊಂಡ ನಮ್ಮೆಲ್ಲರ ಮುಂದೆ ಈ ನೆಲದಲ್ಲಿ ಓಡಾಡ್ದ. ಕಥಂಚಿದುಪಕಾರೇಣ ಕೃತೇನೈಕೇನ ತುಷ್ಯತಿ. ಧರ್ಮಜ್ಞ ಹೇಳಲೇಬೇಕಾದಿಲ್ಲ, ಇಡೀ ಅವನ ಜೀವನದ ವ್ಯಾಖ್ಯಾನ. ಕೃತಜ್ಞ, ಧರ್ಮಜ್ಞ ಕೃತಜ್ಞ ಸತ್ಯವಾಕ್ಯ, ಸತ್ಯವಾಕ್ಯಕ್ಕೋಸ್ಕರವೇ ರಾಮಾಯಣ ನಡೆದದ್ದು. ವ್ರತ 14 ವರ್ಷ ವ್ರತ ಮಾಡ್ತೀನಿ ಅಂತ ಹೇಳಿದ್ರೆ ಸುಗ್ರೀವ ಕರೀತಾನೆ, ಕಿಷ್ಕಿಂಧೆ ನಗರದೊಳಗಡೆ ಹೋಗಲಿಲ್ಲ. ವಿಭೀಷಣ ಕರೀತಾನೆ, ಹೋಗಲಿಲ್ಲ. lakshmana ನ ಕಳಿಸ್ತಾನೆ, ಹೋಗ್ಬಾ ನೀನು ಅಂತೇಳಿ. 14 ವರ್ಷ ಗೆಡ್ಡೆ ಗೆಣಸು ಹಣ್ಣು ಹಂಪಲ ತಿನ್ಕೊಂಡಿರ್ತಾನೆ ರೀ. ನಮಗೊಂದು ಹೊತ್ತಕ್ಕೆ ಸಿಗದಿರೆ ಭಾಳ ಓಡಾಡ್ಬಿಡ್ತೀವಿ. ಉಪ್ಪಿಟ್ಟು ಅಂದರೆ ಮುಖ ಸೊಟ್ಟ ಮಾಡ್ತೀವಿ, ಏನು ಉಪ್ಪಿಟ್ಟು ನಮಗೇನು ಮಾಡಿದೆ ಹೇಳಿ, ನಾವು ಹೊಟ್ಟೆ ತುಂಬಿಸುತ್ತೆ ಉಪ್ಪಿಟ್ಟಲ್ವೇ? ಹಾಂ, ನಮ್ಮ ಮನೋಭಾವ ಹೀಗೆ. ಬರೀ ಉಪ್ಪಿಟ್ಟಲ್ಲ, ಎಲ್ಲಕ್ಕೂ. ಇವತ್ತು ರೊಟ್ಟಿ ಮಾಡಿದ ರೊಟ್ಟಿನಾ, ಅವಲಕ್ಕಿ ಮಾಡಿ ಅವಲಕ್ಕಿನ, ಸಂತೃಪ್ತ ಭಾವನೆ ಇಲ್ವಲ್ರಿ ನಮಗೆ, ಅಲ್ವೇ? ಏನು ಮಾಡಿದ್ರು ನಾವು ನಮ್ಮ ಮೂತಿ ಸೊಟ್ಟಾನೆ. ಕೃತಜ್ಞಶ್ಚ ಧರ್ಮಜ್ಞಶ್ಚ ಸತ್ಯವಾಕ್ಯ ದೃಢವ್ರತ.
ಒಳ್ಳೆ ಚಾರಿತ್ರ, ಎಲ್ಲರನ್ನೂ ಪ್ರೀತಿ ನೋಡ್ಕೊಳ್ಳುವಂಥವನು. ಇದನ್ನು ಕೇಳ್ತಾ ಕೇಳ್ತಾ ಕೇಳ್ತಾನೆ ನಾರದರಿಗೆ ಸಮಾಧಿ ಸ್ಥಿತಿಗೆ ಹೊರಟೋದ್ರು, ಹರ್ಷದ ಸ್ಥಿತಿಗೆ ಹೊರಟೋದ್ರು. ಕೇಳ್ತಾ ಕೇಳ್ತಾ ಅವರು ಸಮಾಧಿಸ್ಥರಾಗ್ಬಿಟ್ರು. ಭಗವಂತನೇ ಕೇಳ್ತಾ ಇದ್ದಾನಲ್ಲಪ್ಪ ಇವನು, ಎಂಥವನು ಇವನು, ಸಾಮಾನ್ಯವಾಗಿ. ಹೀಗೆ ಸದ್ಗುರುಗಳಲ್ಲಿ ಹೋದಾಗ ನಾವು ಇದನ್ನು ಕೇಳಬೇಕು, ಈ ರೀತಿ ಪ್ರಶ್ನೆ ಮಾಡಬೇಕು. ಇದನ್ನು ಭಗವಂತ ಹೇಳ್ತಾನೆ. ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನೇನ ತತ್ವದರ್ಶಿನಃ. ಅವ್ರನ್ನ ಎಲ್ಲ ರೀತಿಯಲ್ಲಿ ಸೇವೆ ಜ್ಞಾನಿಗಳು ತತ್ವದರ್ಶಿಗಳು ಆದಂಥ ಮಹಾತ್ಮರನ್ನು ವಿನಮ್ರವಾದಂಥ ಭಾವದಿಂದ ಸೇವಿಸಬೇಕು, ಅವರ ಸೇವೆಯನ್ನು ಮಾಡಬೇಕು. ಹೋಗಿ ಅವ್ರಲ್ಲಿ ಕೇಳಬೇಕು. ನಾವು ಏನು ಕೇಳಬೇಕು? ಜ್ಞಾನ ಭಿಕ್ಷೆಯನ್ನು ಬಿಡಬೇಕು. ಈ ರೀತಿಯಾಗಿ ಜ್ಞಾನ ಭಿಕ್ಷೆ ಹಾಕಿ ನನಗೆ ಜ್ಞಾನೋಪದೇಶವನ್ನು ಕೊಡಿ ಅಂತ ಕೇಳಿದಾಗ ಅವರಿಂದ ಸಿಗ್ತದೆ ನಮಗೆ. ರಾಮಾಯಣ ಸಿಗ್ತದೆ ಅಂತಲ್ಲೂ ಕೇಳಿದಾಗ ಮಹಾಭಾರತ ಸಿಗ್ತದೆ, ಭಾಗವತ ಸಿಗ್ತದೆ ನಮಗೆ. ಯಾರಲ್ಲಿ ಕೇಳಬೇಕು? ನಾರದಂಥವರಲ್ಲಿ ಕೇಳಬೇಕು. ನಾರದ ನಿರಂತರ ಭಗವಂತನ ಧ್ಯಾನವೇ ಅವರ ತಪಸ್ಸು. ವಾಲ್ಮೀಕಿಗೆ ರಾಮಾಯಣ ಬರಲಿಕ್ಕೆ ಪ್ರೇರಣೆ ನೀಡಿದರು, ವೇದವ್ಯಾಸ ಮಹರ್ಷಿಗಳಿಗೆ ಭಾಗವತ ಬರಲಿಕ್ಕೆ ಪ್ರೇರಣೆಯನ್ನು ನೀಡಿದರು ನಾರದ ಮಹರ್ಷಿಗಳು. ಹೀಗೆ ರಾಮಾಯಣಕ್ಕೆ ಭಾಗವತಕ್ಕೆ ಎರಡಕ್ಕೂ ಕೂಡ ಪ್ರೇರಕರು ಯಾರು ಅಂತ ಹೇಳಿದ್ರೆ ನಾರದ ಮಹರ್ಷಿಗಳೇನೆ. ಆಗ ಅವ್ರಿಗೆ ಬಹಳ ಆನಂದ ಆಗೋಯ್ತು. ಅಪ್ಪ ಯಾವ ರೀತಿ ಆಗಪ್ಪ ಎಂಥದ್ದು ಕೇಳ್ತಾ ಇದ್ದಾನೆ ಇವನು, ಈ ರೀತಿ ಅದು ಕೇಳ್ತಾ ಇದ್ದಾನಲ್ಲ ಅಂಥೇಳಿ ಬಹಳ ಸಂತೋಷ ಆಗಿ ಅವರ ಆ ಒಂದು ಧ್ಯಾನದ ಸ್ಥಿತಿಯನ್ನು ತಲುಪಿ ಅದರಿಂದ ಹೊರಗೆ ಬರ್ತಾರೆ. ಅದರಿಂದ ಹೊರಗೆ ಬಂದು ಹೇಳ್ತಾರೆ, ಅಪ್ಪ ಎಂತಹ ಪ್ರಶ್ನೆಯನ್ನು ಕೇಳಿದೆ ನೀನು, ಎಂತಹ ಒಂದು ವಿಚಾರವನ್ನು ನೀನು ಮುಂದೆ ಇಟ್ಟಿದ್ದೆ ನೀನು ಅಂಥೇಳಿ ಬಹಳ ಆನಂದ ಆಗೋಯ್ತು ಅವ್ರಿಗೆ. ಶ್ರುತ್ವಾ ಚೈತತ್ಯಲೋಕಜ್ಞ ವಾಲ್ಮೀಕಿಯರ್ನಾರದೋ ವಚಃ ಶ್ರೂಯತಾಮಿತಿ ಚ ಮಂತ್ರ ಪ್ರದೃಷ್ಟೋ ವಾಕ್ಯಮಬ್ರವೀತ್ ಬಹವೋ ದುರ್ಲಭಾಶ್ಚೈವ ಯತ್ವಯಾ ಕೀರ್ತಿತಾ ಗುಣಾಃ ಮುನೇ ವಕ್ಷ್ಯಾಮ್ಯಹಂ ಬುದ್ಧ್ವಾ ತೈರ್ಯುಕ್ತ ಶ್ರೂಯತಾಂ ನರಃ. ಕೇಳಬೇಕಾದ್ರೆ ಯಾರನ್ನು ಕೇಳಬೇಕು, ಯಾರಲ್ಲಿ ಕೇಳಬೇಕು, ಹೇಗೆ ಕೇಳಬೇಕು, ಏನನ್ನ ಕೇಳಬೇಕು? ಯಾರಲ್ಲೋ ಕೇಳುವುದಲ್ಲ, ಯಾರನ್ನು ಕೇಳಿದ್ದಾರೆ? ಶ್ರುತ್ವಾಜಯಿತ ತ್ರಿಲೋಕಜ್ಞ, ಮೂರು ಲೋಕಗಳನ್ನು ತಿಳಿದಿರೋನಲ್ಲಿ ಕೇಳಬೇಕು ಭಗವಂತನ ಗುಣವನ್ನು ನಾವು ಕೇಳಬೇಕಾದರೆ. ನಾನು ನೀವು ಭಗವಂತನ ಬಗ್ಗೆ ಹೇಳಲಿಕ್ಕಾಗ್ತದಾ? ಆಗ್ತದೆ, ಆಗೋದಿಲ್ಲ ಅಂತೇಳಿ ಏನಿಲ್ಲ. ಆದರೆ ಆ ಮಟ್ಟದ ಸಾಧನೆ ಮಾಡಬೇಕಲ್ಲ, ಆ ಮಟ್ಟದ ಅನುಸಂಧಾನ ಇರಬೇಕಲ್ಲ.
ಭಗವಂತನ ವರ್ಣನೆ ಮಾಡಬೇಕಾದ್ರೆ ಮೂರು ಲೋಕಗಳನ್ನು ತಿಳಿದವನಿಗೆ ಮಾತ್ರ ಸಾಧ್ಯ, ಇನ್ಯಾರೋ ಏನೋ ಹೇಳಲಿಕ್ಕಾಗೋದಿಲ್ಲ. ಇದನ್ನು ಕೇಳಿನೇ ಆಲೋಚನೆಯನ್ನು ಮಾಡಿ ಪ್ರದೃಷ್ಟೋ ವಾಕ್ಯಂ ಅಬ್ಬರ ಮಹದಾನಂದ ಆಗಿ ಹೋಯಿತು. ಅಬ್ಬ, ಇವನು ಯಾರ ಬಗ್ಗೆ ಕೇಳ್ತಾ ಇದ್ದಾನೆ ಅಂಥೇಳಿ ಹೇಳ್ತಾ ಇದ್ದಾರೆ. ಅಪ್ಪ, ಎಂಥ ಪ್ರಶ್ನೆ ಕೇಳ್ಬಿಟ್ಟಪ್ಪ ನೀನು, ಭಾಳ ಕಷ್ಟ ಕಣಪ್ಪ. ಒಬ್ಬರ ಒಂದು ಗುಣ ಇರೋದೇ ಕಷ್ಟ, ಅದು ಯಾವಾಗಿರುತ್ತೆ ಯಾವಾಗ ಹೋಗುತ್ತೆ ಹೇಳಕ್ಕೆ ಬರಲ್ಲ. ಬಹವೋ ದುರ್ಲಭಾಶ್ಚೈವ ಯತ್ವಯ ಕೀರ್ತಿತಾ ಗುಣಾಃ. ನೀನು ಏನೇನು ಕೀರ್ತನೆ ಮಾಡ್ದಲ್ಲ ಭಾಳ ಕಷ್ಟ ಅಪ್ಪ, ಆದರೂ ಕೂಡ ಸ್ವಲ್ಪ ನಾನು ಯೋಚನೆ ಮಾಡಿ ಹೇಳ್ತೀನಿ. ಮುನೇ ವಕ್ಷಾಮ್ಯಹಂ ಬುದ್ಧ್ವ, ಗೊತ್ತಾಗೋಗಿದೆ, ಅದನ್ನು ನಾನು ಅನುಭವಿಸಿ ಹೇಳ್ತೀನಿ ನಿನಗೆ ಅಂತ. ಸುಮ್ಮನೆ ಹೇಳೋದಲ್ಲ, ಇನ್ಫಾರ್ಮೇಷನ್ ಅಲ್ಲ ರೀ. ಇವತ್ತೋಗಿ ನೀವು ಅಲ್ಲಿ ನಾಲ್ಕು ಅಕ್ಷರ ಬರೆದ್ರೆ ಏನು ಬೇಕಾದ್ರೂ ಸಿಗ್ತದೆ. ಇನ್ನು ಅದಕ್ಕೆ ಇನ್ನೊಂದಷ್ಟು ಏನೋ ವಿಚಿತ್ರವಾಗಿ ಏನೋ ಹೇಳ್ತಾರಲ್ಲ, ಮಂಗಕ್ಕೇನೋ ಮಾಡಿದ್ರೆ ಅಂಥೇಳಿ, ಅದಕ್ಕೆ AI ಬೇರೆ ಸೇರ್ಕೊಂಡಿದೆ ಇವಾಗ. ನಿಮ್ಗೇನು ಬೇಸಲ್ಲ ಇದು. ಗೂಗಲ್ನಲ್ಲಿ ಬಡಿದ್ರೆ ಇನ್ನೆಲ್ಲೋ ಏನಿಂದ ಇನ್ನೆಲ್ಲೋ ಹೊತ್ಕೊಂಡು ಬಂದು ಆ ರೀತಿಯಾದ್ದಲ್ಲ ಇದು. ಇದು ಯಾವುದಿದು? ಗಿಡದಲ್ಲಿ ತಾನಾಗಿಯೇ ಒಂದು ಮಲ್ಲಿಗೆ ಹರಳಿದ್ರೆ ಏನಾಗ್ತದೆ, ಆ ರೀತಿಯಾದ್ದಿದು. ಉಳ್ಕೆದೆಲ್ಲ ಪ್ಲಾಸ್ಟಿಕ್ ಹೂವಿನಂತೆ. ಪುಸ್ತಕದಿ ದೊರೆತರಿವು ಮಸ್ತಕದಿ ತಳೆದ ಮಣಿ, ಚಿತ್ತದೊಳು ಬೆಳೆದರಿವು ತರು ತಳೆದ ಪುಷ್ಪ, ವಸ್ತು ಸಾಕ್ಷಾತ್ಕಾರವಂತರೀಕ್ಷಣೆಯಿಂದ ಶಾಸ್ತ್ರಿತನದಿಂದಲ್ಲ ಮಂಕುತಿಮ್ಮ. ಪುಸ್ತಕದಿ ದೊರೆತರಿವು ಮಸ್ತಕದಿ ತಳೆದ ಮಣಿ. 70 ವರ್ಷಕ್ಕೆ ಮೊದಲೇ ಹೇಳ್ಬಿಟ್ಟಿದ್ದಾರೆ. ಆವಾಗ ಕಂಪ್ಯೂಟರ್ ಇದ್ದರೆ ಅದನ್ನು ಹೇಳ್ಬಿಡ್ತಿದ್ರು, ಆವಾಗ ಅದಿರಲಿಲ್ಲ ಅಷ್ಟೇ. ನೀನು ಅಲ್ಲಿ ಅಲ್ಲಿ ಇಲ್ಲಿ ಯಾರ್ಯಾರೋ ಹಾಕಿದ್ದನ್ನು ಕದ್ಕೊಂಡು ಬಂದು ನೀನು ನಂದು ಅಂತ ಹೇಳ್ಕೊಡೋದ್ರಲ್ಲಿ ಏನು ಸೌಭಾಗ್ಯ ಇದೆಯೋ ಅದರಲ್ಲಿ. ಹಾಂ, ಇವತ್ತಿನ ದಿವಸ ಮಕ್ಕಳ ಕ್ರಿಯಾಶೀಲತೆಯನ್ನು ಸರ್ವನಾಶ ಮಾಡುವಂಥ ವ್ಯವಸ್ಥೆ ಬಂದುಬಿಟ್ಟಿದೆ. ಅವನು ಕಷ್ಟವೇ ಪಡಬಾರ್ದು. ಇನ್ನೇನಿಲ್ಲ, ಅವನು ಹಾಸಿಗೆ ಮೇಲೆ ಮಲಗಿ ಅವ್ನಿಗೆ ಅಲ್ಲೇ ಎಲ್ಲ ಮಿಷಿನ್ ಬ್ರಷ್ ತಿಕ್ಕಿ ಅಲ್ಲೇ ಸ್ನಾನ ಮಾಡಿಸಿ ಅಲ್ಲೇ ಯೂನಿಫಾರ್ಮ್ ಏರಿಸಿ ಅಲ್ಲಿಂದ ಒಂದು ಬಟನ್ ಒತ್ತಿದ್ರೆ ಅವನಲ್ಲಿ ಹೋಗಿ ಸ್ಕೂಲಲ್ಲಿ ಬೆಂಚ್ ಮೇಲೆ ಕುಕ್ಕರ್ ಬಡ್ದಿರಬೇಕು. ಈ ಸ್ಥಿತಿಗೆ ಬರ್ತಾ ಇದ್ದೀವಲ್ಲ ನಾವು. ಹಾಂ, ನಾವು ಯಾವ ಕಡೆ ಹೋಗ್ತಾ ಇದ್ದೀವಿ, ಯಾವ ದಿಕ್ಕಲ್ಲಿ ಹೋಗ್ತಾ ಇದ್ದೀವಿ, ಯಾಕೆ ಹೋಗ್ತಾ ಇದ್ದೀವಿ? ಹಾಂ, ಯಾವನೋ ಹುಚ್ಚ ಒಬ್ಬ ಓಡ್ತಾ ಇದ್ದಾನೆ, ಕೋಟ್ಯಾಂತರ ಹುಚ್ಚರು ಓಡ್ತಾ ಇದ್ದಾರೆ ಹಿಂದ್ಗಡೆ. ಹುಚ್ಚರ ಸಂತೆ ಅಲ್ಲ, ಹುಚ್ಚರ ಜಗತ್ತಾಗ್ಬಿಡ್ತೇ ಇವತ್ತಿನ ದಿವಸ. ವಸ್ತು ಸಾಕ್ಷಾತ್ಕಾರ ವಂತರೀಕ್ಷಣೆಯಿಂದ ಶಾಸ್ತ್ರಿತನದಿಂದ, ಆಗಲೇ ಅವರು ಶಾಸ್ತ್ರಿತನಕ್ಕೆ ಹಿಂಗೆ ಹೇಳ್ಬಿಟ್ಟಿದ್ದಾರೆ. ಇನ್ನು ಹೇಗೆಲ್ಲ ಏನು ಹೇಳ್ತೀರೋ ಗೊತ್ತಿಲ್ಲ. ಹಿಂಗಿದ್ರೆ ಅಲ್ಲಿ ಶಾಸ್ತ್ರೀಯ ಅಂತ ಹೇಳಿದ್ರೆ ಆ ಶಾಸ್ತ್ರೀಯ ಶಬ್ದಕ್ಕಲ್ಲ, ಸುಮ್ಮನೆ ಏನೋ ಒಂದು ಮಾಡ್ಕೊಂಡು ಹೋಗ್ತಿರುವಂಥದ್ದು ಅಷ್ಟೇ, ಆ ರೀತಿ ಆಗಲ್ಲ ಅಂತ. ಹಾಂ, ಗೊತ್ತಲ್ಲ ನಮ್ಮದೆಲ್ಲ ಎಲ್ಲಿಗೆ ನಿಂತಿದೆ ಅಂತ ಹೇಳಿದ್ರೆ, ಎಲ್ಲಡಿಕೆ ಹಿಂಗಿಡಬೇಕಾ, ಈ ಕಡೆಗೆ ಇಡಬೇಕಾ, ತೆಂಗಿನಕಾಯಿ ಹೊಡೆದದು ಈ ಕಡೆಗೆ ಇಡಬೇಕಾ, ಇಲ್ಲ ಈ ಕಡೆಗೆ ಇಡಬೇಕಾ, ಇಲ್ಲ ಹಿಂಗೆ ತಿರುಗಬೇಕಾ, ಹಿಂಗೆ ತಿರುಗಬೇಕಾ. ನಿನ್ನ ಮನಸ್ಸನ್ನು ಭಗವಂತ ಕಡೆಗೆ ತಿರುಗಿಸು ಸಾಕು, ಇನ್ನೇನು ಮಾಡಬೇಡ ನೀನು, ಉಳ್ಕೆದು ಹೆಂಗಾದರೂ ಇರಲಿ. ಇವತ್ತು ಹಬ್ಬ ಅಂದರೆ ನಾನು ಒತ್ತಡಕ್ಕೆ ಒಳಗಾಗಿ ಮನೇಲಿದ್ದವ್ರನ್ನ ಎಲ್ಲರನ್ನೂ ಒತ್ತಡಕ್ಕೆ ಒಳಗಾಗಿ ಮಾಡಿಬಿಡ್ತೀನಿ. ಅಯ್ಯೋ ದೇವ್ರ ಪೂಜೆ ಮುಗಿಸ್ಲಿ ಸುಮ್ಮನಿರಪ್ಪ, ಅವ್ನು ಪೂಜೆ ಮುಗಿಸ್ಬಿಡ್ಲಿ ಅವನು. ನೋಡಿ, ವಸ್ತು ಸಾಕ್ಷಾತ್ಕಾರವಂತರೀಕ್ಷಣೆಯಿಂದ ಇದೆಲ್ಲ ಯಾಕೆ ಇಟ್ಟಿದ್ದಾರೆ ನಮ್ಮಲ್ಲಿ? ಎಲ್ಲ ಬೇಕು ನಮಗೆ, ಪೂಜೆ ಬೇಕು, ಪುನಸ್ಕಾರ ಬೇಕು, ದೇವಸ್ಥಾನ ಬೇಕು, ಭಜನೆ ಬೇಕು. ಯಾಕೆ ಬೇಕು DharmaVahini? ನಾವ್ಯಾಕೆ ಕೇಳಬೇಕು? ದೇವಮಂದಿರ ಭಜನೆ ಪೂಜೆ ಪ್ರಸಾದಗಳು, ಜೀವನದಲಂಕಾರ ಮನಸ್ಸಿನುದ್ಧಾರ, ಭಾವವಂ ಕ್ಷುಲ್ಲ ಜಗದಿಂ ಬಿಡಿಸಿ ಮೇಲ ಕೊಯ್ಯುವುದು ಆವುದಾದೊಡವಳಿತು. ಯಾಕೆ ಬೇಕು ಅಯೋಧ್ಯೆ ರಾಮ ಮಂದಿರ? ನನ್ನ ಮನಸ್ಸನ್ನು ಮೇಲೆ ಕೆತ್ಕೊಳ್ಳಿಕ್ಕೆ ಬೇಕು, ರಾಮನಿಗೆ ಗುಡಿಬೇಕ್ರಿ. ಇಡೀ ಜಗತ್ತೇ ಅವನ ರಾಮ ಮಂದಿರ ಅವಂದದು. ದೇವ ಮಂದಿರ ಭಜನೆ ಯಾಕೆ ಬೇಕು? ಪೂಜೆ ಯಾಕೆ ಬೇಕು? ಪ್ರಸಾದ ಬೇಕು ಬೇಕು. ದೇವ ಮಂದಿರ ಭಜನೆ, ದೇವಸ್ಥಾನ ಮಂದಿರ ಭಜನೆ, ಸತ್ಸಂಗ, ಸ್ವಾಧ್ಯಾಯ, ಮಠ, ಮಂದಿರ ಯಾಕೆ ಬೇಕು? ಪೂಜೆ ಯಾಕೆ ಬೇಕು? ಪ್ರಸಾದ ಯಾಕೆ ಬೇಕು? ಪ್ರಸಾದವೂ ಕೂಡ ನಮ್ಗೆ ಯಾವುದೆಲ್ಲ ಹಾಕಿದ್ರೆ ಪ್ರಸಾದ, ಆ ಪ್ರಸಾದನೂ ಯಾಕೆ ಬೇಕು? ಈ ಭಗವಂತನ ಪ್ರಸಾದ, ಆ ಭಾವ ಬರುತ್ತಲ್ಲ. ತಿರುಪತಿ ಒಂದು ಲಾಡು ತಂದಿರ್ತಾರೆ, 50 ಜನಕ್ಕೆ ಕೊಡ್ತಾರೆ, ಎರಡೆರಡೇ ಕಾಳು, ಎರಡು ಕಾಳು ಲೆಕ್ಕ ಅಲ್ಲ. ತಿಮ್ಮಪ್ಪ ನೆನಪಾಗ್ತಾನಲ್ಲ, ಅದರಿಂದ ಮನಸ್ಸು ತೃಪ್ತಿ ಹೊಟ್ಟೋಗುತ್ತಾರೆ. ಎರಡು ಬೂಂದೆ ಕಾಳಿಂದ ಮನಸ್ಸು ತೃಪ್ತಿ, ಪುಕ್ಷಟ ತೃಪ್ತಿಗೆ ಹೋಗಿ ಬಂದ್ಬಿಡ್ತಲ್ರಿ ಅಲ್ವಾ? ಪೂಜೆ, ಮಂಗಳಾರತಿ ತೊಗೊತೀನಪ್ಪ, ತೀರ್ಥ ತೊಗೊತೀನಿ, ಮನಸ್ಸು ಭಗವಂತನಲ್ಲಿ ಸೇರ್ಕೊಳುತ್ತೆ. ಅದರಿಂದ ದೇವರು ಅಂದ್ಕೊಳ್ಳೇ ಭಗವಂತ, ದೇವಸ್ಥಾನ, ಮಠ, ಮಂದಿರ, ಮನಸ್ಸು ಭಗವಂತನ ಜೊತೆಯಲ್ಲಿ ಕನೆಕ್ಟ್ ಆಗಿಬಿಡುತ್ತಲ್ವಾ? ಆವಾಗ ಏನಾಗುತ್ತೆ? ಈ ಜಗತ್ತು, ಸಂಸಾರ, ಜಂಜಾಟ, ಅದು ಇದ್ದು, ನೀರಿದೆ ನೀರಿಲ್ಲ, ಕರೆಂಟ್ ಇದೆ ಕರೆಂಟ್ ಇಲ್ಲ, ಇನ್ಯಾವುದೋ ಗಲಾಟೆ. ಭಾವವಂ ಕ್ಷುಲ್ಲ ಜಗದಿಂ ಬಿಡಿಸಿ, ಇಲ್ಲಿ ಜಗತ್ತು ಕೂಡ ಕ್ಷುಲ್ಲ ಅಂತ ಅನ್ಕೋಬಾರ್ದು ನಾವು, ಅದನ್ನು ಆ ರೀತಿಯಾಗಿ ಆ ರೀತಿ ಆಗಿರುತ್ತದು. ಚಿಕ್ಕ ವಿಚಾರಗಳನ್ನು ಬಿಟ್ಟು ಭಾವ ಕ್ಷುಲ್ಲ ಜಗದಿಂ ಬಿಡಿಸಿ ಮೇಲ ಕೊಯ್ಯುವುದು, ಮನಸ್ಸನ್ನು ಮೇಲಕ್ಕೆ ಭಗವಂತನ ಕಡೆ ಕೆತ್ತುವಂಥದ್ದು, ಮೇಲೆ ಕೆತ್ತುವಂಥದ್ದು ಯಾವುದಾದ್ರೂ ಕೂಡ ಒಳ್ಳೆಯದೇ ಅಲ್ವಾ? ಅದು ಈ ಸತ್ಸಂಗದ ಪರಿಣಾಮ. ಅವ್ರು ಹೇಳ್ತಾ ಇದ್ದಾರೆ, ಹೇಳ್ತೀನಪ್ಪ ಹೇಳ್ತೀನಿ. ಹಾಂ, ಇದ್ದಾನ ಒಬ್ಬ ಇದ್ದಾನೆ. ಯಾರು? ಇಕ್ಷ್ವಾಕುವಂಶ ಪ್ರಭವೋ ರಾಮೋ ನಾಮ ಜನೈಶ್ರುತಃ.
ಒಬ್ಬ ಇದ್ದಾನೆ, ಇಕ್ಷ್ವಾಕು ವಂಶದಲ್ಲಿ ಇದ್ದಾನವನು, ಅವನ ಹೆಸರನ್ನು ಹೇಳಿಲ್ಲ, ಜನ ಎಲ್ಲ ಅವನನ್ನು rama ಅಂತೇಳಿ ಕರೀತಾರೆ. ಇದು ರೀ, rama ಇರುವಾಗಲೇ rama ಅಂತ ಕರೀತಾ ಇದ್ರು. ತ್ರೇತಾಯುಗದಿಂದ ಇನ್ನೂ ಕರಿತಾ ಇದ್ದೀವಿ, rama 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 ಕರಿತಾ ಇದ್ದೀವಿ, ಕರಿತಾ ಹೋಗ್ತಾರೆ. ಸದಾಕಾಲ ಕರೆಯುವಂತಹ ಶಬ್ದ, ಸದಾಕಾಲ ಕೇಳುವಂತಹ ಮಹಾಮಂಗಳ ಶಬ್ದ rama ಅನ್ನುವಂಥದ್ದು. ಇಕ್ಷ್ವಾಕು ವಂಶ ಪ್ರಭುವು ರಾಮೋ ನಾಮ ಜನೈಶ್ರುತಃ. ಆ ಧ್ಯಾನ ಸ್ಥಿತಿಯಿಂದ ಹೊರಗೆ ಬಂದು ಹೇಳಿದ್ರು, ಇಕ್ಷ್ವಾಕು ವಂಶದಲ್ಲಿ ಇದ್ದಾನೆ, ಜನ ಅವರನ್ನೆಲ್ಲ ಅವನ ಎಲ್ಲರೂ ಸೇರಿ ಅವನನ್ನು rama ಅಂತೇಳಿ ಕರೀತಾರೆ. ಯುಗ ಯುಗಗಳಿಂದ ಈ ಶಬ್ದವನ್ನು ಕೇಳ್ತಾ ಇದ್ದೀವಿ. ಯುಗ ಯುಗಗಳು ಕಳೆದರೂ ಕೂಡ ಶಬ್ದ ಇರ್ತದೆ, ಮುಂದೆ ಬರುವಂಥ ಜನರು ಕೂಡ ಶಬ್ದವನ್ನು ಕೇಳ್ತಾರೆ. ಆನಂದ ಆಗೋಯ್ತು ವಾಲ್ಮೀಕಿಗೂ ಕೂಡ. ಎಷ್ಟು ಆನಂದ ಆಯಿತು, ಎಷ್ಟು ಸಂತೋಷ ಆಯಿತು. ಮನಸ್ಸಲ್ಲಿ ಹೇಳ್ಕೊಳ್ತಾ ಇದ್ದಾನೆ, ನಾನು ಯಾವ ರಾಮನನ್ನು ಕಲ್ಪನೆಯನ್ನು ಮಾಡ್ಕೊಂಡಿದ್ನೋ ಅವನೇ ಆದರ್ಶ ಪುರುಷ ಅಂತ ಹೇಳ್ತಾ ಇದ್ದಾರಲ್ಲ, ಅವನೇ ಧರ್ಮಜ್ಞ ಅಂತ ಹೇಳ್ತಾ ಇದ್ದಾರಲ್ಲ, ಅವನೇ ಕೃತಜ್ಞ ಅಂತ ಹೇಳ್ತಾ ಇದ್ದಾರಲ್ಲ, ಗುಣವಂತ ಅಂತ ಹೇಳ್ತಾ ಇದ್ದಾರಲ್ಲ, ವೀರ್ಯವಂತ ಅಂತ ಹೇಳ್ತಾ ಇದ್ದಾರಲ್ಲ, ಚಾರಿತ್ರವಂತ ಅಂತ ಹೇಳ್ತಾ ಇದ್ದಾರಲ್ಲ, ಆತ್ಮವಂತ ಅಂತ ಹೇಳ್ತಾ ಇದ್ದಾರಲ್ಲ, ಕಾಂತಿವಂತ ಅಂತ ಹೇಳ್ತಾ ಇದ್ದಾರಲ್ಲ, ದೃಢವ್ರತ ಅಂತ ಹೇಳ್ತಾ ಇದ್ದಾರಲ್ಲ, ಅವನೇನೆ ಎಲ್ಲರನ್ನ ಭಯಪಡಿಸು, ದೇವತೆಗಳನ್ನು ಭಯಪಡಿಸುವಂತಹ ಧೀಮಂತ. ಆದರೆ ಮನಸ್ಸಿನಲ್ಲಿ ಅನ್ನಿಸ್ತಂತೆ, ನಾನು ಕೇಳಿದ 16 ಗುಣ, ಆದರೆ 16 ಇದ್ದಾವ, ಜನ rama ಕರಿತಾ ಇದ್ದಾರೆ ಅಂತ ಹೇಳ್ಬಿಟ್ರು ಅಂತೇಳಿ. ಅಷ್ಟರಲ್ಲೇನೆ ನೀನು ಮಹಾತ್ಮರ ಬಳಿಯಲ್ಲಿ ಇದ್ಬಿಡು ಸಾಕು, ಇನ್ನೇನು ಮಾಡಬೇಡ ನೀನು ಅನ್ಲಿಕ್ಕೆ ಉದಾಹರಣೆ ಇದು ಹೇಳ್ತಾರೆ. ಅಪ್ಪ, ಇಕ್ಷ್ವಾಕುವಂಶ ಪ್ರಭೋ ರಾಮೋ ನಾಮ ಜನೈಶ್ರುತಃ. 16 ಗುಣ ಹಾಂ ಎಣಿಸ್ಕೊ ಬರ್ಕೋ ಅಂತ ಹೇಳ್ತಾರೆ. ನಿಯತಾತ್ಮ ಮಹಾವೀರ್ಯೋ ದ್ಯುತಿಮಾನ್ ಧೃತಿಮಾನ್ ವಶೀ ಬುದ್ಧಿಮಾನ್ ನೀತಿಮಾನ್ ವಾಗ್ಮಿ ಶ್ರೀಮಾನ್ ಶತ್ರುನಿಬರ್ಹಣಃ ವಿಪುಲಾಂಸೋ ಮಹಾಬಾಹು ಕಂಬುಗ್ರೀವೋ ಮಹಾನುಃ ಮಹೋರಸ್ಕೋ ಮಹೇಶ್ವಾಸೋ ಗೂಢಜತ್ರುರಿಂದಮಃ ಆಜಾನುಬಾಹು ಸುಶಿರಾ ಸುಲಲಾಟಃ ಸುವಿಕ್ರಮಃ ಸಮಃ ವಿಭಕ್ತಾಂಗಃ ಸ್ನಿಗ್ಧವರ್ಣ ಪ್ರತಾಪವಾನ್ ಪೀನವಕ್ಷ ವಿಶಾಲಾಕ್ಷೋ ಲಕ್ಷ್ಮೀವಾನ್ ಶುಭಲಕ್ಷಣಃ ಧರ್ಮಜ್ಞ ಸತ್ಯಸಂಧಶ್ಚ ಪ್ರಜಾನಾಂಚ ಹಿತೇ ರತಃ ಯಶಸ್ವೀ ಜ್ಞಾನಸಂಪನ್ನಃ ಶುಚಿರ್ವಶ್ಯ ಸಮಾಧಿಮಾನ್ ಯಶಸ್ವೀ ಜ್ಞಾನಸಂಪನ್ನಃ ಶುಚಿರ್ವಶ್ಯ ಸಮಾಧಿಮಾನ್ ಪ್ರಜಾಪತಿ ಸಮಶ್ರೀಮಾನ್ ಧಾತಾ ರಿಪುನಿಷೂದನಃ ರಕ್ಷಿತಾ ಜೀವಲೋಕಸ್ಯ ಧರ್ಮಸ್ಯ ಪರಿರಕ್ಷಿತಾ ರಕ್ಷಿತಾ ಸ್ವಸ್ಯ ಧರ್ಮಸ್ಯ ಸ್ವಜನಸ್ಯ ಚ ರಕ್ಷಿತಾ ವೇದ ವೇದಾಂಗ ತತ್ವಜ್ಞೋ ಧನುರ್ವೇದೇ ಚ ನಿಷ್ಠಿತಃ ಸರ್ವಶಾಸ್ತ್ರಾರ್ಥ ತತ್ವಜ್ಞಃ ಸ್ಮೃತಿಮಾನ್ ಪ್ರತಿಭಾನವಾನ್ ಸರ್ವಲೋಕಪ್ರಿಯಃ ಸಾಧುಃ ಅಧೀನಾತ್ಮ ವಿಚಕ್ಷಣಃ ಸರ್ವದಾಭಿಗತಃ ಸದ್ಭಿಃ ಸಮುದ್ರ ಇವ ಸಿಂಧುಭಿಃ ಆರ್ಯಃ ಸರ್ವಸಮಶ್ಚೈವ ಸದೈವ ಪ್ರಿಯದರ್ಶನಃ ಸ ಚ ಸರ್ವಗುಣೋಪೇತಃ ಕೌಸಲ್ಯಾನಂದವರ್ಧನಃ ಸಮುದ್ರೈವ ಗಾಂಭೀರ್ಯೇ ಧೈರ್ಯೇಣ ಹಿಮವಾನಿವ ವಿಷ್ಣುನಾ ಸದೃಶೋ ವೀರ್ಯೇ ಸೋಮವತ್ ಪ್ರಿಯದರ್ಶನಃ ಕಾಲಾಗ್ನಿ ಸದೃಶ ಕ್ರೋಧೇ ಕ್ಷಮಯ ಪೃಥಿವೀ ಸಮಃ ಧನದೇನ ಸಮಸ್ತ್ಯಾಗೆ ಸತ್ಯೇ ಧರ್ಮ ಇವಾಪರಃ ತಮೇವಂ ಗುಣಸಂಪನ್ನಂ ರಾಮಂ ಸತ್ಯಪರಾಕ್ರಮಂ ಜ್ಯೇಷ್ಠಂ ಶ್ರೇಷ್ಠಗುಣೈರ್ಯುಕ್ತಂ ಪ್ರಿಯಂ ದಶರಥಸುತಂ ಪ್ರಕೃತೀನಾಮಿತೈರ್ಯುಕ್ತಂ ಪ್ರಕೃತಿಪ್ರಿಯಕಾಮ್ಯಯ ಯೌವರಾಜ್ಯೇನ ಸಂಯೋಕ್ತುಂ ಐಚ್ಛತ್ ಪ್ರೀತ್ಯಾ ಮಹೀಪತಿಃ ತಸ್ಯಾಭಿಷೇಕ ಸಂಭಾರಾನ್ ದೃಷ್ಟ್ವಾ ಭಾರ್ಯಾಥ ಕೈಕಯೀ ಪೂರ್ವಂ ದತ್ತವರಾ ದೇವಿ ವರಮೇನ ಮಯಾ ಚತ ವಿವಾಸನಂಚ ರಾಮಸ್ಯ ಭರತಸ್ಯಾಭಿಷೇಚನಂ. ವಾಲ್ಮೀಕಿ ಏನಪ್ಪ ಇದು? 16 ಕೇಳಿದ್ರೆ ರಾಮನ ಎಲ್ಲ ರೀತಿಯಾದಂಥ ಆಪಾದ ಮಸ್ತಕವಾದಂಥ ರಾಮನ ವರ್ಣನೆ, ರಾಮನ ಗುಣ, ರಾಮನ ಚರಿತ್ರೆ 16 ಕೇಳಿದ್ರೆ 64 ಶಾರೀರಿಕ ಮಾನಸಿಕ ರಾಮನ ಎಲ್ಲ ರೀತಿಯಾದ ಗುಣ ಲಕ್ಷಣಗಳನ್ನು ಹೇಳಿ 64 ಆಯ್ತಂತೆ. ಅಷ್ಟು ಮಾತ್ರ ಅಲ್ಲ, ಉದ್ದಕ್ಕೆ ಹೇಳಿ 100 ಶ್ಲೋಕ ಮಾಡಿಬಿಟ್ರು ನಾರದರು. ಹೇಳ್ತಾರೆ ಕೊನೆಗೆ ನೋಡು, ಯಪ್ಪಟೇದ್ ರಾಮಚರಿತಂ ಸರ್ವ ಪಾಪೈ ಪ್ರಮುಚ್ಯತೆ. ಯಾರು ಈ ರಾಮಾಯಣವನ್ನು ಓದ್ತಾರೋ, ಯಪ್ಪಟೇದ್ ರಾಮಚರಿತಂ ಸರ್ವ ಪಾಪೈ ಪ್ರಮುಚ್ಯತೆ, ಇದು ಸಂಪೂರ್ಣವಾಗಿ ಎಲ್ಲರಿಂದಲೂ ಕೂಡ ಮುಕ್ತರಾಗ್ತಾರೆ, ಎಲ್ಲ ಕೆಟ್ಟದರಿಂದ ಮುಕ್ತರಾಗ್ತಾರೆ, ಅವರು ಭಗವಂತನನ್ನು ಪಡಿತಾರೆ. ಎಂಥದ್ದು ಇದು ರಾಮಾಯಣ? ಇದಂ ಪವಿತ್ರಂ ಪಾಪಘ್ನಂ ಪುಣ್ಯಂ ವೇದೈಶ್ಚ ಸಂಹಿತಂ. ಋಷಿ ಪ್ರಣೀತ ರಾಮಾಯಣ. ವಾಲ್ಮೀಕಿ ಹೇಳ್ತಿರೋ, ವಾಲ್ಮೀಕಿಗೆ ನಾರದ ಹೇಳ್ತಿರುವಂಥ ಮಾತು. ಇದನ್ನೆಲ್ಲರೂ ಮನದಟ್ಟು ಮಾಡ್ಕೊಳ್ಬೇಕು. ಅನೇಕ ಕಡೆಯಲ್ಲಿ ಪ್ರವಚನಗಳು ಮಾಡುವಾಗ ತಾಯಂದರು ಅಂತ ಕೇಳ್ತಾರೆ, ನಾವು ಸುಂದರಕಾಂಡ ಓದ್ಬೋದಾ ಅಂತ. ಎಂಥದ್ರಿ ಇದು? ಯಾವ ರೀತಿಯಾದ ನಾವು ಭಾವನೆ ತಂದುಬಿಟ್ಟಿದ್ದೀವಿ ಧರ್ಮದ ಹೆಸರಿನಲ್ಲಿ ಒಮ್ಮೊಮ್ಮೆ ಅನಿಸುತ್ತೆ. ಅದಕ್ಕೆ ನಾರದರ ಆದೇಶ, ಇದಂ ಪವಿತ್ರಂ ಪಾಪಘ್ನಂ ಪುಣ್ಯಂ ವೇದೈಶ್ಚ ಸಂಹಿತಂ. ವೇದವೇ ರಾಮಾಯಣದಲ್ಲಿ ಇದೆ. ಇಂತಹ ರಾಮಾಯಣವನ್ನು ಎಪ್ಪಠೇದ್, ಒಂದು ಜಾತಿಯವ್ರನ್ನ ಓದಬೇಕು, ವಿದ್ವಾಂಸ ಓದಬೇಕು, ಇವರು ಓದಬೇಕು, ಅವರು ಓದಬೇಕು, ಇವರು ಓದಬಾರ್ದು ಇಲ್ಲ. ಅಲ್ಲಿ ನಾರದರು ಹೇಳ್ಬಿಟ್ಟಿದ್ದಾರೆ, ಎಪ್ಪಠೇದ್ ರಾಮಚರಿತಂ.
ರಾಮನ ಚರಿತ್ರೆಯನ್ನು, ರಾಮನ ಕಥೆಯನ್ನು ಯಾರು ಓದ್ತಾರೋ ಅವರು ಇದಂ ಪವಿತ್ರಂ ಪಾಪಘ್ನಂ ಪುಣ್ಯಂ ವೇದೇಚ ಸಂಹಿತಂ ಯಪ್ಪಠೇದ್ ರಾಮಚರಿತಂ ಸರ್ವ ಪಾಪೈಹಿ ಪ್ರಮುಚ್ಯತೆ. ಯಾವುದು ಮನುಷ್ಯ ಜನ್ಮದ ಉದ್ಧಾರ ಇದೆಯೋ, ಕ್ಷಮಿಸಿ, ಮನುಷ್ಯ ಜನ್ಮದ ಉದ್ದೇಶ ಇದೆಯೋ ಆ ಭಗವಂತನನ್ನು ಪಡೆದು ಅವನು ಮುಕ್ತನಾಗ್ತಾನೆ. ಈ ಒಂದು ಸಾಂಸಾರಿಕ ಜಂಜಾಟಗಳಿಂದ ಮುಕ್ತನಾಗುವ ಒಂದು ಮನಸ್ಥಿತಿ ಅದು. ಮುಕ್ತ ಸ್ಥಿತಿ ಅಂತ ಹೇಳಿದ್ರೆ ನಾನು ಹೋದ್ಮೇಲೆ ಆಗುವಂಥದ್ದಲ್ಲ. ಅಲ್ಲಿ ಹೋದ್ಮೇಲೆ ಮುಕ್ತಿ ಸಿಗುತ್ತೆ ಆದರೆ ನಮ್ಮ ಶ್ರದ್ಧೆ ಭಾವನೆ ಸರಿ. ನಮ್ಗೆ ಯಾರಾದ್ರು ಬಂದು ಹೇಳಿದಾರ ನಂಗೆ ಮುಕ್ತಿ ಸಿಕ್ಕಿದೆ ಅಂತೇಳಿ? ಹಾಂ, ತಿರುಗಿ ಬಂದವರಿಲ್ಲ, ವರದಿ ತಂದವರಿಲ್ಲ. ಈಗಲೇ ನಮ್ಮೆಲ್ಲ ಮಹಾತ್ಮರು ಎಲ್ಲರೂ ಕೂಡ ಹೇಳಿರುವಂಥದ್ದು ಸದ್ಯೋ ಮುಕ್ತಿ, ಈಗಲೇ ಮುಕ್ತಿ ಆಗಬೇಕು ನಿನಗೆ ಅಂತೇಳಿ. ಹೀಗೆ ಅವರು 16 ಗುಣಗಳ ಪ್ರಶ್ನೆಯನ್ನು ಕೇಳಿದರೆ ನಾರದ ಮಹರ್ಷಿಗಳು ಸಂಪೂರ್ಣವಾಗಿ ಆ ಇಡೀ ತಮ್ಮ ಮಾತಿನಲ್ಲಿ ರಾಮನ ಗುಣಗಳು, ರಾಮನ ಚರಿತ್ರೆ ಎಲ್ಲವನ್ನೂ ಕೂಡ ಪುಟ್ಟದಾಗಿ ವಾಲ್ಮೀಕಿಯ ಮುಂದೆ ಕಡಿದಿಟ್ಟುಬಿಟ್ರು. ಇಲ್ಲಿಗೆ ವಿರಾಮವನ್ನು ನೀಡೋಣ. ಎಲ್ರಿಗೂ ನಮಸ್ಕಾರ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಜೈ ಶ್ರೀರಾಮ್.
Shri Ram Jai Ram Jai Ram, Shri Ram Jai Ram Jai.